ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಮಾರತಿ ಸುಜುಕಿ ವ್ಯಾಗ್ನರ್ ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹ್ಞೂ ಸರ್.
VXI variant ಇದು?
ಹ್ಞೂ ಸರ್, VXI.
ಏನೈತೆ ರೀ ಮಾಡಲ್ಲು?
ಸರ್, 14.
2014 ಮಾಡಲ್ ಐತ್ರಾ?
ಹ್ಞೂ ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
Second owner sir.
ಗಾಡಿ ಯಾರು ತೊಗೊಂತಾರೆ ಅವ್ರು ತರ್ಡ್ ಓನರ್ ಆಗ್ತಾರೆ.
ಹ್ಞೂ ಸರ್.
ರನ್ನಿಂಗ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ಸರ್, ರನ್ನಿಂಗು 56,000 ಓಡಿದೆ.
56,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಡೆ ಐತ್ರಿ ಇದು?
ಹ್ಞೂ ಸರ್, ನಿರಂತರ.
ಓಕೆ, ಶೋರೂಮಲ್ಲಿ ಸರ್ವಿಸ್ ಮಾಡಿಸಿದ್ದೀರಾ ಗಾಡಿ ಇದು?
ಹ್ಞೂ ಸರ್, ಸರ್ವೀಸಲ್ಲೂ ಮಾಡಿ ಶೋರೂಮಲ್ಲೂ ಮಾಡಿದ್ವಿ, ಬೇರೆ ಕಡೆಯಲ್ಲೂ ಮಾಡಿಸಿದ್ದೀವಿ.
ಓಕೆ, ಓಡಿರೋದು ಮಾತ್ರ ಜೆನ್ಯೂನ್ ರನ್ನಿಂಗ್ ಓಡೈತ್ರಿ?
ಹ್ಞೂ ಸರ್, ಹ್ಞೂ ಸರ್.
ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಯಾವ ಥರ ಪರ್ಸೆಂಟೇಜ್ ಐತ್ರಿ?
ಎಲ್ಲ ಇದೆ ಸರ್.
ಅಂದರೆ ಎಷ್ಟು ಪರ್ಸೆಂಟೇಜ್ ತನಕ ಐತ್ರಿ ಟೈರು?
ಸರ್, ಟೈರೆಲ್ಲ ಒಂದು 70% ಇದೆ ಸರ್.
ಸ್ಟೆಪ್ನಿ ಕೂಡ ಇದೆಯಾ?
ಇದೆ ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ?
ಚೆನ್ನಾಗೈತೆ ಸರ್ ಎಲ್ಲ, ಎಲ್ಲೂ ಒಂಚೂರು ಸ್ಕ್ರಾಚಸ್ ಇಲ್ಲ.
ಹ್ಞೂ ಹ್ಞೂ ಇದು ಇಂಜನ್ ಬಂದುಬಿಟ್ಟು ಶಿವಲ್ ಇಂಜನ್ ಐತ್ರಿ?
ಹ್ಞೂ ಸರ್, ಶೀಲ್ಡ್ ಇಂಜಿನ್.
ಇನ್ನೂವರೆಗೂ ಕೆಲ್ಸಕ್ಕೆ ಬಂದೇ ಇಲ್ಲ ಇಂಜನ್?
ಏನಿಲ್ಲ ಏನಿಲ್ಲ.
ಅದು ಬಿಟ್ಟರೆ ನಿಮ್ಮ ಕೈಲಿ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು ಓಕೆ.
ಒಂಚೂರು ಏನೂ ಇಲ್ಲ ಸರ್.
ಹ್ಞೂ.
ಒಂಚೂರು ಎಲ್ಲೂ ಟಿಂಕರಿಂಗ್ ಆಗಲಿ ಪೇಂಟ್ ಆಗಲಿ ಎಲ್ಲೂ ಒಂಚೂರು ಏನೂ ಆಗಿಲ್ಲ.
ಓಕೆ ಸರ್, ಅಂದ್ರೆ ಅಷ್ಟು ಕ್ಲೀನಾಗಿ ಐತ್ರಿ ನಿಮ್ಮ ಕೈಯಲ್ಲಿ ವೆಹಿಕಲ್?
ಹ್ಞೂ ಸರ್, ನಮ್ಮದು ಅಂಗಡಿ ಇದೆ.
ಹ್ಞೂ ಹ್ಞೂ
ನಾವು ಸಾಮಾನು ಹೊಡ್ಯೋಕ್ಕಾಗಲ್ಲ, ಅದಕ್ಕೆ ಒಂದು ಈಕೋ ಗಾಡಿ ತಗೊಬೇಕು ಅಂತಂದ್ಬಿಟ್ಟು ಕೊಡ್ತಾ ಇರೋದು.
ಹೌದಾ?
ಹ್ಞೂ ಸರ್.
ಓಕೆ ರೀ. ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಇನ್ನೂ 5-5 ತಿಂಗಳಿದೆ ಸರ್.
5 ತಿಂಗಳ ತನಕ ಗಾಡಿ ತೊಗೊಂಡ್ರೆ ಸಿಗ್ತೈತೆ ರೀ FC and insurance?
ಹೌದು ಸರ್, ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ, FC ಅಂದ್ರೆ ರನ್ನಿಂಗ್ ಇದ್ದೇ ಇರುತ್ತೆ, ಯಾಕಂತಂದರೆ ವೈಟ್ ಬೋರ್ಡಲ್ಲ ಇದು?
ಹ್ಞೂ sir, white board.
Okay, FC ಕೂಡ ಇನ್ನೂ 5 ತಿಂಗಳ ತನಕ ಐತ್ರಿ?
ಇನ್ನೂ 28 ಸರ್, ಇನ್ನೂ 3-4 ವರ್ಷ ಇದೆ.
ಹಾಂ, ಅದೇ ಅಂದೆ, ಯಾಕಂದ್ರೆ 28ರ ತನಕ FC ಇದ್ದೇ ಇರುತ್ತೆ, 14 ಮಾಡಲಲ್ಲ ಇದು.
ಹ್ಞೂ ಸರ್.
ಓಕೆ, ಇವಾಗ ನಿಮ್ಮ ವೆಹಿಕಲ್ ತೊಗೊಂಡ್ರಿಗೆ ಏನೂ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ ತಮ್ಮದು ಫ್ಯಾಮ್ಲಿ ಯೂಸಿಗೆ ಆಗಿರ್ಬೋದು.
ಒಂದು ರೂಪಾಯಿ ಕೆಲಸ ಇಲ್ಲ ಸರ್.
ಹ್ಞೂ ಹ್ಞೂ
ಒಂದು ರೂಪಾಯಿ ಕೆಲಸ ಇಲ್ಲ.
ಓಕೆ, ಆರಾಮಾಗಿ ತಮ್ಮ ಫ್ಯಾಮ್ಲಿ ಯೂಸಿಗೆ ಆಗಿರ್ಬೋದು ಮತ್ತು ಅವ್ರ ಬಿಸ್ನೆಸ್ ಪರ್ಪಸಿಗೆ ಏನಾದರೂ ಬಟ್ಟೆ ಗಿಟ್ಟೆ ವ್ಯಾಪಾರ ಮಾಡ್ತಾಯಿದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ ಗಾಡಿ ತೊಗೊಂಡ್ರಿಗೆ.
ಹ್ಞೂ ಸರ್, ಆಗುತ್ತೆ ಆಗುತ್ತೆ.
ಹೌದಲ್ಲ?
ಹೌದು ಸರ್.
ಓಕೆ, ನಿಮ್ಮ ಕೈಯಾಗ ಮೈಲೇಜ್ ಏನು ಬರುತ್ತೆ ಸರ್?
ಸರ್, ಒಂದು 16-17 ಬರುತ್ತೆ.
17 ತನಕ ಬರ್ತೈತೆ ರೀ, ಪ್ಯೂರ್ ಪೆಟ್ರೋಲ್ ಮಾತ್ರ?
ಹಾಂ, ಲಾಂಗ್ 18-20 ಬರುತ್ತೆ.
ಹ್ಞೂ ಹ್ಞೂ
ಸೊ ಇದರಲ್ಲಿ ಸಿಟಿಯಲ್ಲೆಲ್ಲ ಒಂದು 16 17 ಬರುತ್ತೆ.
CNG ಈ ಥರ ಏನೂ ಹಾಕ್ಸಿಲ್ಲ ಅಲ್ಲ ರೀ?
ಇಲ್ಲ, ಏನಿಲ್ಲ ಸರ್, ಬರೀ ಪ್ಯೂರ್ ಪೆಟ್ರೋಲ್.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಆಫ್ಟರ್ ಮಾರ್ಕೆಟಿಂಗ್ ಎಕ್ಸ್ಟ್ರಾ ಪಿಟೆಡ್ ಏನಾರ ಮಾಡಿಸಿರಿ?
ಏನಿಲ್ಲ ಸರ್, ಶೋರೂಮಿಂದ ಏನು ಬಂದಿದೆ ಅದೇ ಇರೋದು ಅಷ್ಟೇ, ನಾವೇನೂ ಮಾಡಿಸಿಲ್ಲ.
ಶೋರೂಮ್ ಕಂಪ್ನಿ ಪಿಟೆಡ್ ಏನೇನು ಐತೆ ಅದೆಲ್ಲ ವರ್ಕಲ್ಲಿ ಇರುವಂಥದ್ದು.
ಹ್ಞೂ ಸರ್.
ಸರ್, ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ VX variant ಆಗಿರೋದ್ರಿಂದ ಏನೇನು ಐತ್ರಿ features? Power steering, power window, AC work ಇದೆಲ್ಲ ವರ್ಕಲ್ಲೇ ಇರುವಂಥದ್ದು?
ಎಲ್ಲ ವರ್ಕ್ ಇದೆ ಸರ್.
ಓಕೆ, ಸೀಟ್ ಕವರ್ ಆಗಿರ್ಬೋದು, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ಸ್ ಹಾಕ್ಸಿರಿ?
ಎಲ್ಲೂ ಒಂಚೂರು ಸ್ಕ್ರಾಚಸ್ ಇಲ್ಲ, ಸೀಟ್ ಕವರಲ್ಲಿ ಇದಾಗಲಿ ಎಲ್ಲ ಎಲ್ಲ ಪಕ್ಕ ಐತೆ.
ಓಕೆ, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ನಾವು ಒಂದು 3.10 ಹೇಳ್ತೀವಿ, ಒಂದು 3 ಲಕ್ಷ ಬಂದರೆ ಹೆಚ್ಚು ಹೆಚ್ಚು ಕಮ್ಮಿ ಬಿಡ್ತೀವಿ ಸರ್.
3,10,000 ರೇಟ್ ಆಗತ್ತೆ ರೀ?
ಹ್ಞೂ ಸರ್.
ಮಾಡಲ್ ಬಂದುಬಿಟ್ಟು 2014 ಮಾಡಲು, ತಾವು ಆಲ್ರೆಡಿ ಸೆಕೆಂಡ್ ಓನರ್ ಆಗಿದ್ದರೆ ಗಾಡಿ ಯಾರು ತೊಗೊಂತಾರೆ ಅವ್ರು ತರ್ಡ್ ಓನರ್ ಆಗ್ತಾರೆ.
ಹ್ಞೂ ಸರ್.
3,10,000 ರೇಟ್ ಹೇಳಕತ್ತೀರಿ, ನಮ್ಮ ಕಡೆಯಿಂದ ಬಂದವ್ರಿಗೆ 3 ಲಕ್ಷ ಗಾಡಿ ಕೊಡ್ತೀರಾ?
ಹ್ಞೂ ಸರ್, ಒಂದು 5,000 ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ ಏನು ಇದರಲ್ಲಿ ಕೂಡ ಹೆಚ್ಚು ಕಡಿಮೆ ಆಗುವಂಥದ್ದು?
ಒಂಚೂರು ಹೆಚ್ಚು ಕಮ್ಮಿ ಆಗುತ್ತೆ ಸರ್, ಕೊಡ್ತೀವಿ.
ಓಕೆ, ಗಾಡಿ ಅಂತೂ ಲೊಕೇಶನ್ ರೀ ಸರ್?
ಸರ್, ಗಾಡಿ ಬಂದು ತುಮಕೂರು ಹತ್ರ ದೇವರಸಳ್ಳಿ ಅಂತ ಹೇಳ್ಬಿಟ್ಟು.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇ ನಂಬರ್ ಸರ್.
ಅಪ್ಡೇಟ್ ಮಾಡಿರ್ತೀನಿ, ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್ ಆದಷ್ಟು. Thank you.
Okay sir, thank you sir.